ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ನಮ್ಮಲ್ಲಿ ಕೆಲವರು ದೀಕ್ಷಾ ಸ್ನಾನ ತೆಗೆದುಕೊಂಡ ನಂತರ ಕೆಲವು ತಿಂಗಳುಗಳ ಕಾಲ ಅಥವಾ ಕೆಲವು ವರ್ಷಗಳ ಕಾಲ ರೊಟ್ಟೆ ದ್ರಾಕ್ಷರಸದಲ್ಲಿ ಭಾಗವಹಿಸ್ತಾ ಇರ್ತಾರೆ. I mean ಕರ್ತನ ಭೋಜನದಲ್ಲಿ. ನಂತರ ಇದ್ದಕ್ಕಿದ್ದಕ್ಕೆ ಬಿಟ್ಬಿಡ್ತಾರೆ. ಸೊ ದೀಕ್ಷಾ ಸ್ನಾನ ತೆಗೆದುಕೊಂಡು ಕೂಡ ಕರ್ತನ ಭೋಜನದಲ್ಲಿ ಭಾಗವಹಿಸದೆ ಹೋದರೆ ಏನಾಗುತ್ತೆ? ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಕರ್ತನ ಶರೀರ ರಕ್ತ ಅಂತೇಳಿ ವಿವೇಚಿಸದೆ ತೆಗೆದುಕೊಂಡ್ರೆ ಕೆಲವರು ರೋಗಿಗಳಾಗ್ತಾರೆ, ಕೆಲವು ಬಲಹೀನರಾಗ್ತಾರೆ, ಕೆಲವರು ಸತ್ತೇ ಹೋಗ್ತಾರೆ ಅಂತೇಳಿ. ಹಾಗಾದ್ರೆ ನಮಗಿಲ್ಲೊಂದು ಸ್ಪಷ್ಟವಾದಂಥ ಅರ್ಥ ನಮಗೆ ಸಿಗೋದೇನೆಂದ್ರೆ, ನಮಗಿರುವಂಥ ರೋಗಗಳಿಗೆ ಸೈತಾನನು ಕೆಲವೊಂದು ಸರಿ ಕಾರಣವಾಗ್ಬೋದು, ಬಟ್ ಕಾರಣ ಆಗದೆ ಇರ್ಬೋದು. ಶಾರೀರಿಕವಾಗಿ ಕೆಲವು ರೋಗಗಳು ನಮ್ಮನ್ನು ಹಿಂಬಾಲಿಸ್ತಾ ಇರ್ಬೋದು. ಆದರೆ ಇನ್ನೂ ಕೆಲವು ರೋಗಗಳು ಕರ್ತನ ಶರೀರ ರಕ್ತವಂತೇಳಿ ವಿವೇಚಿಸದೆ ಕರ್ತನ ಭೋಜನದಲ್ಲಿ ಭಾಗವಹಿಸುವುದರಿಂದ ಕೆಲವು ರೋಗಗಳು ಬರ್ತವಂತೇಳಿ ವಾಕ್ಯ ಹೇಳುತ್ತೆ. ಅಂದರೆ ವಿವೇಚಿಸದೆ ತೆಗೆದುಕೊಳ್ಳೋದ್ರಿಂದ ಆಗೋ ಅನಾಹುತಗಳೇಂದ್ರೆ ಕೆಲವರು ರೋಗಿಗಳಾಗ್ತಾರೆ, ಕೆಲವರು ಬಲಹೀನರು. ಈ ಮಾತುಗಳನ್ನ ಕೇಳಿಸಿಕೊಳ್ಳುವ ನಿಮ್ಮಲ್ಲಿ ಯಾರಾದರೂ ಕೆಲವು ಅನಾರೋಗ್ಯದಿಂದ ಬಲಹೀನತೆಯಿಂದ ಸುಮಾರು ವರ್ಷಗಳು ಬಳಲ್ತಾ ಇದ್ರೆ ಕರ್ತನ ಭೋಜನದಲ್ಲಿ ಕೈ ಹಾಕುವಾಗ ಯಾವ ರೀತಿ ಕೈ ಹಾಕ್ತದೆ, ವಿವೇಚಿಸಿಕೊಳ್ತಾ ಇದಾವ ಇಲ್ಲ ಅನ್ನುವಂಥದ್ದನ್ನು ಒಂದ್ಸರಿ ಪರೀಕ್ಷಿಸಿಕೊಳ್ಳ್ರಿ. ವಿವೇಚಿಸಿ ತೆಗೆದುಕೊಳ್ಳುವಾಗ ನಿನ್ನಲ್ಲಿರುವ ರೋಗಗಳು ಮಾಯವಾಗ್ತವೆ, ಬಲಹೀನತೆಗಳು ದೂರವಾಗ್ತವೆ. ಆದರೆ ಇವಾಗ ನಮ್ಮ ಮುಂದೆ ಇರುವಂಥ ಒಂದು ಪ್ರಶ್ನೆ ಏನು ಅಂತಂದ್ರೆ, ತೆಗೆದುಕೊಳ್ಳಾರ್ದೆ ಹೋದ್ರೆ ಏನಾಗುತ್ತೆ? ನಾನು ನೋಡಿದ್ದೇನೆ ಬಹಳ ಸಭೆಗಳಲ್ಲಿ ರೊಟ್ಟೆ ದ್ರಾಕ್ಷರಸ ಕೊಡೋ ಸಮಯದಲ್ಲಿ ಕೆಲವರು ಹೊರಗೆ ಎದ್ದು ಬರ್ತಾರೆ, ದೀಕ್ಷಾ ಸ್ನಾನ ತಗೊಂಡಿರ್ತಾರೆ, ಕರ್ತನ ಭೋಜನದಲ್ಲಿ ಅವರು ಭಾಗವಹಿಸ್ಬೇಕು, ಆದ್ರೆ ಹೊರಗಡೆ ಎದ್ದು ಬರ್ತಾರೆ, ನನಗೆ ಸಂಬಂಧ ಇಲ್ಲ ಅನ್ನೋ ಥರ ಹೊರಗೆ ಎದ್ದು ಬರ್ತಾರೆ. ಕೇಳಿಸ್ಕೊಳ್ಳಿ ಚೆನ್ನಾಗಿ, ಅವರು ಹೊರಗಡೆ ಎದ್ದು ಬರೋದಕ್ಕೆ ಕಾರಣ ಏನು? ಅವರಲ್ಲಿ ಅವರಲ್ಲಿ ಒಂದು ನಾನು ಪಾಪ ಮಾಡಿದ್ದೇನೆ ದೇವರಿಗೆ ವಿರೋಧವಾಗಿ ಅನ್ನುವಂಥ ಒಂದು ಮನೋಭಾವ. ಖಂಡಿತವಾಗಿ ಅವರು ಯಾವುದೋ ಒಂದು ಪಾಪ ಮಾಡಿದರೆ ಆ ಪಾಪ ಅವ್ರನ್ನ ಚುಚ್ಚುತ್ತಾ ಇದೆ, ಅದಕ್ಕಾಗಿ ಅದು ಏನು ಮಾಡುತ್ತೆ, ನೀನು ತಗೋಬೇಡ, ನೀನು ಪಾಪ ಮಾಡ್ತಾ ಇದೀಯಾ, ಈ ಪಾಪ ಮಾಡಿ ಅದನ್ನು ಒಂದು ವೇಳೆ ಕರ್ತನ ಭೋಜನದಲ್ಲಿ ಕೈ ಹಾಕಿದರೆ ಖಂಡಿತವಾಗಿ ನೀನು ಬಲಹೀನನೋ ರೋಗಿ ಅಥವಾ ಸತ್ತೇ ಹೋಗ್ತೀಯಾ, ಯಾಕೆ ಅಂತ ಶಾಪಗಳನ್ನ ತಂದಿಟ್ಕೊಳ್ತೇನೆ ನೀನು, ಬೇಡ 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 ಎದ್ದೋಗು ಅಂತೇಳಿ. ಅಂದರೆ ಆ ಬಲಹೀನತೆ ಅಥವಾ ಪಾಪದ ಸ್ವಭಾವ ನಿನ್ನನ್ನು ಹೊರಗಡೆ ಹೋಗೋ ಥರ ಮಾಡುತ್ತೆ. ಈಗ ಒಂದು ವಾರ ಫಾರ್ ಎಕ್ಸಾಂಪಲ್ ಪ್ರತಿ ಭಾನುವಾರ ತಗೊಳ್ತಾ ಇದೀಯ ಅಂತ ಯೋಚನೆ ಮಾಡಿ. ಈ ಭಾನುವಾರ ತೆಗೆದುಕೊಂಡಿಲ್ಲ, ನೀನು ಹೊರಗಡೆ ಎದ್ದು ಬಂದೆ, ಸಮಾಧಾನ ಆಯ್ತು ನಿನಗೆ.
ಸೊ ಈ ಭಾನುವಾರದಿಂದ ಇನ್ನೊಂದು ಭಾನುವಾರದವರೆಗೂ ನಿನ್ನ ಮೈಂಡ್ನಲ್ಲಿ ಕಾಡೋ ವಿಷಯನು ನೀನು ತೆಗೆದುಕೊಂಡಿಲ್ಲ ಅಂತೇಳಿನೇ. ನೀನು ತೆಗೆದುಕೊಂಡಿಲ್ಲ ಅಂತ ಹೇಳುವಾಗ ಯಾಕೆ ಕಾರಣ? ನಿನ್ನಲ್ಲಿರೋ ಪಾಪನೇ. ಆ ಪಾಪ ಏನಾಗುತ್ತಂದ್ರೆ ಇನ್ನೂ ಸ್ವಲ್ಪ ಬೆಳೆದು ನಿಲ್ಲುತ್ತೆ ನಿನ್ನಲ್ಲಿ. ಸೊ ನೆಕ್ಸ್ಟ್ ಸಂಡೇ ಹೋದಾಗೂ ಕೂಡ, ಎರಡನೇ ವಾರ ಹೋದಾಗೂ ಕೂಡ ನೀನು ಒಂದು ವೇಳೆ ತೆಗೆದುಕೊಂಡಿಲ್ಲ ಅಂತೇಳಿ ಅದೇ ಪಾಪ ನಿನ್ನನ್ನು ಏನು ಮಾಡುತ್ತೆ ಅಂತಂದರೆ ಅದು ಇನ್ನೂ ಸ್ವಲ್ಪ ಮೂರನೇ ವಾರವರೆಗೂ ಬೆಳೀತದೆ. ಕೊನೆಗೂ ಆ ಪಾಪ ನಿನ್ನಲ್ಲಿ ಬೇರೂರಿ ಮೊಳಕೆ ಹೊಡೆದು ಮರ ಆಗಿ ಫಲ ಬಿಟ್ಟು ನಿನ್ನನ್ನು ನಾಶನ ಮಾಡಿಬಿಡುತ್ತೆ. ಬಟ್ ಹಾಗಾದರೆ ಹೆಂಗೆ ಬ್ರದರ್, ನಾನು ಪಾಪ ಮಾಡಿಬಿಟ್ಟಿದ್ದೇನೆ, ಗೊತ್ತಿಲ್ಲದೆ ಮಾಡೋ ಪ್ರತಿಯೊಂದು ಪಾಪಕ್ಕೂ ದೇವರ ಕ್ಷಮಾಪಣೆ ಕೊಡ್ತಾನೆ. ಒಂದು ವೇಳೆ ದೀಕ್ಷಾಸ್ನಾನ ತೆಗೆದುಕೊಂಡ ನಂತರ ನೀನು ತಿಳಿದು ತಿಳಿದು ಪಾಪ ಮಾಡಿ ದೂರ ದೇವರಿಂದ ದೂರ ಹೋಗ್ತಾ ಇದೆಯಾ, ರೊಟ್ಟೆ ದ್ರಾಕ್ಷರಸದಲ್ಲಿ ಕರ್ತನ ಭೋಜನದಲ್ಲಿ ನೀನು ಭಾಗವಹಿಸ್ತಾ ಇಲ್ಲ ಅಂದ್ರೆ ನೆನ್ಪಿಟ್ಕೋ, ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗೆ ನಾನು ಪಾಪದ ಪಾಲಿಗೆ ಸಾಯ್ತಾನಂತೇಳಿ ಸಂಪೂರ್ಣ ಮನಸ್ಸಿನಿಂದ ತೆಗೆದುಕೊಂಡ ನೀನು ತೆಗೆದುಕೊಂಡ ನಂತರ ಕೂಡ ಬೇಕು ಬೇಕು ಅಂತ ಪಾಪ ಮಾಡ್ತಾ ಇದ್ರೆ ನಿನಗೆ ಯಾವ ಪ್ರಾಯಶ್ಚಿತ್ತ ಯಜ್ಞ ನಿನಗಾಗಿ ಕಾದಿಲ್ಲ, ಬದಲಿಗೆ ನ್ಯಾಯ ತೀರ್ಪು. ಸೊ ಚೆನ್ನಾಗಿ ಕೇಳಿಸ್ಕೊಳ್ಳಿ, ನೀನು ಈ ವಾರ ಕರ್ತನ ಭೋಜನದಲ್ಲಿ ಕೈ ಹಾಕಿಲ್ಲ, ಯಾಕೆ? ಒಂದು ಬಲಹೀನತೆ. ಆ ಪಾಪ ಬಲಹೀನತೆ ನೀನು ಬರೋ ವಾರದವರೆಗೂ ನಿನ್ನ ಮೈಂಡಲ್ಲೇ ಇರುತ್ತೆ. ಆ ವಾರ ಕೂಡ ತಗೊಳ್ಳೋದಕ್ಕೆ ಬಿಡೋದಿಲ್ಲ, ಅದು ಇನ್ನೊಂದು ವಾರಕ್ಕೆ ದಬ್ಬುತ್ತೆ. ಆ ಬಲಹೀನತೆ ಪಾಪ ಬೆಳೀತಾ ಹೋಗ್ತದೆ ಅದು. ಸೊ ವಾಕ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ ಅಂದ್ರೆ, ನಿಮ್ಮನ್ನು ನೀವೇ ವಿಚಾರಿಸಿಕೊಂಡು ತೆಗೆದುಕೊಳ್ಳ್ರಿ. ಇಲ್ಲ ಬ್ರದರ್, ಲಾಸ್ಟ್ ವೀಕ್ ನನಗೆ ಗೊತ್ತಿಲ್ಲದಂಗೆ ಸುಳ್ಳು ಹೇಳ್ಬಿಟ್ಟಿದ್ದಾನೆ, ತಪ್ಪು ಮಾಡಿಬಿಟ್ಟಿದ್ದಾನೆ, ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದಾನೆ. ಸೊ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ತಿಳಿಲಾರ್ದೆ ನೀನು ಮಾಡಿರೋ ಪ್ರತಿಯೊಂದು ಬಲಹೀನತೆಗೂ ದೇವರ ಕ್ಷಮಾಪಣೆ ಕೊಡ್ತಾನೆ. ಅದಕ್ಕಾಗಿ ಕರ್ತನ ಭೋಜನದಲ್ಲಿ ನೀನು ಭಾಗವಹಿಸುವಾಗ, ಆ ರೊಟ್ಟೆ ದ್ರಾಕ್ಷರಸ ನಿನ್ನ ಕೈಯಲ್ಲಿರುವಾಗ ದೇವ್ರಿಗೆ ಹೇಳು, ಸ್ವಾಮಿ ನನಗೆ ಗೊತ್ತಿಲ್ಲದೆ ನಾನು ಪಾಪ ಮಾಡಿದ್ದೇನೆ, ಕ್ಷಮಿಸು, ಆ ಪಾಪ ಮತ್ತೆ ಮಾಡೋದಿಲ್ಲ ಅಂತೇಳಿ ನಿನ್ನ ಕೃಪಾ ಸ್ಥಾನದ ಮುಂದೆ ಸ್ವಾಮಿ ಧೈರ್ಯವಾಗಿ ಬರ್ತೇನೆ ಅಂತೇಳಿ ಸಂತೋಷವಾಗಿ ಒಪ್ಪಿಕೊಂಡು ಬಿಟ್ಟು ಬಿಟ್ಟು ಕರ್ತನ ಭೋಜನದಲ್ಲಿ ಭಾಗವಹಿಸು. ಏನಾಗುತ್ತೆ ಆವಾಗ? ನೀನು ಒಪ್ಪಿಕೊಂಡ ಆ ಕ್ಷಣವೇ ಆ ಪಾಪ ನಿನ್ನಿಂದ ದೂರ ಹೋಗುತ್ತೆ, ಬಿಟ್ಟು ಬಿಡ್ತೀಯ ನೀನು. ನೆಕ್ಸ್ಟ್ ವೀಕ್ ಮತ್ತೆ ನೂತನ ಜೀವಿತವನ್ನು ನೀನು ಪ್ರಾರಂಭಿಸ್ತೀಯ. ಅರ್ಥ ಆಗ್ತಾ ಇರುತ್ತೆ. ಕೆಲವರು ಪ್ರತಿ ವಾರನೂ ಈ ವಾರ ತಗೊಂಡಿಲ್ಲ, ಅದೇ ಬಲಹೀನತೆ ಅವ್ರು ಹಿಂಬಾಲಿಸುತ್ತೆ. ಬರೋ ವಾರ ತೆಗೆದುಕೊಳ್ಳೋದಿಲ್ಲ, ಅದೇ ಬಲಹೀನತೆ ಅವ್ರು ಹಿಂಬಾಲಿಸುತ್ತೆ. ಹಾಗೆ ಮುಂದೆ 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 ಸುಮಾರು ಏನಂತಾರೆ ವಾರಗಳು ಹೋಗ್ತವೆ. ಲಾಸ್ಟ್ಗೆ ಅವನ ಮೈಂಡ್ನಲ್ಲಿ ಏನಂತ ಅನ್ಸುತ್ತೆ ಗೊತ್ತಾ? ನಾನೊಬ್ಬ ಪಾಪಿ ಅಂತೇಳಿ ಮುದ್ರೆ ಬಿದ್ದುಬಿಡುತ್ತೆ ಅವನಿಗೆ. ಲಾಸ್ಟ್ಗೆ ದೇವರಿಂದನೇ ದೂರ ಹೋಗ್ತಾನೆ. ಅದಕ್ಕಾಗಿ ದೀಕ್ಷಾ ಸ್ನಾನ ತೆಗೆದುಕೊಂಡಿರುವಂಥ ನೀವು ಪ್ರತಿ ವಾರ ನಿಮ್ಮ ಸಭೆಯಲ್ಲಿ ಕೊಡ್ತಾ ಇದ್ರೆ ಅಥವಾ ಪ್ರತಿ ತಿಂಗಳು ಕೊಡ್ತಾ ಇದ್ರೆ, ಯಾವಾಗ ಯಾವಾಗ ಕೊಡ್ತಾರೋ ಅವಾಗೆಲ್ಲ ತಗೋಬೇಕು ಅದನ್ನ.
ತಿಳಿಲಾರ್ದೆ ಮಾಡಿರೋ ಬಲಹೀನ ಪಾಪಗಳನ್ನು ಒಪ್ಪಿಕೊಂಡು ಕ್ಷಮಾಪಣೆ ಕೇಳಿ ಬಿಟ್ಟು ಬಿಟ್ಟು ಅದರಲ್ಲಿ ಭಾಗವಹಿಸ್ಬೇಕು. ನೀನು ತಗೋಬೇಡ, ಎದ್ದೋಗು ಹೊರಗಡೆ, ನೆಕ್ಸ್ಟ್ ವೀಕ್ ತಗೋ, ನೆಕ್ಸ್ಟ್ ವೀಕ್ ಆದ ನಂತರ ಮತ್ತೆ ಅವಾಗ ಕೂಡ ಅದೇ ಡೈಲಾಗ್, ಬೇಡ ಇವತ್ತು ತಗೋಬೇಡ, ನೆಕ್ಸ್ಟ್ ವೀಕ್ ತಗೋ. ಇದು ಸೈತಾನ್ನ ಕುತಂತ್ರ. ದಿನ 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 ದೇವರು ನಿನ್ನನ್ನು ಕರೆದ್ರು ಕೂಡ ಸೈತಾನನು ದೇವರಿಂದ ನಿನ್ನನ್ನು ದೂರ ಮಾಡುವಂಥ ಸೈತಾನ್ನ ಕುತಂತ್ರ. ಈ ವಾಕ್ಯವನ್ನು ಕೇಳೋ ಪ್ರೀತಿಯ ಸಹೋದರ ಸಹೋದರಿ, ಎಷ್ಟು ವರ್ಷಗಳಿಂದ ಎಷ್ಟು ತಿಂಗಳುಗಳಿಂದ ಆ ರೊಟ್ಟೆ ದ್ರಾಕ್ಷಾರಸವನ್ನ ತೆಗೆದುಕೊಳ್ಳಲಾರ್ದಂತೆ ದೇವರಿಂದ ದೂರ ಹೋಗ್ತದೆಯೇನೋ, ನೀನು ಬಲಹೀನನಾಗ್ತೀಯ, ಪಾಪಿ ಅಂತೇಳಿ ಸೈತಾನ ನಿನ್ ಮೇಲೆ ಮುದ್ರೆ ಹಾಕಿ ದೇವರಿಂದ ದೂರ ತಗೊಂಡೋಗಿ ನಿನ್ನ ನಾಶ ಮಾಡೋದಕ್ಕಿಂತ ಮುಂಚೆ ನೀನು ಮಾಡಿರುವೆಲ್ಲ ಪಾಪ ಬಲಹೀನತೆಗಳನ್ನ ಒಪ್ಪಿಕೊಂಡು ಬಿಟ್ಟು ಬಿಟ್ಟು ಕರ್ತನ ಭೋಜನದಲ್ಲಿ ಭಾಗವಹಿಸು. ಖಂಡಿತ ದೇವರನ್ನ ಆಶೀರ್ವದಿಸ್ತಾನೆ. God bless you.